ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಕನಕಪುರದಲ್ಲಿ ಲೋಕಾಯುಕ್ತ ದಾಳಿಯಾಗಿದೆ ಕಂದಾಯ ಇಲಾಖೆಯ ಅಧಿಕಾರಿಗಳ ಮೇಲೆ. ಇಬ್ಬರು ಕಂದಾಯ ಇಲಾಖೆಯ ಅಧಿಕಾರಿಗಳು, ಒಬ್ಬ ಕಂಪ್ಯೂಟರ್ ಆಪರೇಟರ್ ತಂಗರಾಜು ಮತ್ತೆ ಚಂದ್ರೇಗೌಡ ಅಂತಂತೇಳಿ, ಉಮೇಶ ಅಂತಂತೇಳಿ ಮೂರು ಜನಕ್ಕೆ ಲೋಕಾಯುಕ್ತ ಟ್ರಾಪ್ ಆಗಿ ಸುಮಾರು ಲಕ್ಷಾಂತರ ರೂಪಾಯಿ ಹಣ ಅವ್ರ ಕಾರ್ನಲ್ಲಿ ಮತ್ತೆ ಅವ್ರ ಕಚೇರಿನಲ್ಲಿ, ಅವ್ರ ಜೇಬ್ನಲ್ಲಿ ಸಿಕ್ಕಿರುವಂತ ಪ್ರಕರಣ ಈಗಾಗಲೇ ಮಾಧ್ಯಮದ ಮೂಲಕ ಎಲ್ಲ ಬೆಳಕಿಗೆ ಬಂದಿದೆ. ಏನು ಯಾರೋ ಒಬ್ರು ದೂರು ಕೊಟ್ಟು ಪೋತಿ ಖಾತೆಗೆ ಅವರ ಆಸ್ತಿಯನ್ನ ಪೋತಿ ಖಾತೆ ಅವರ ಅಪ್ಪನ ಅಮ್ಮನ ತೀರ್ಕೊಂಡ ನಂತರ ಪೋತಿ ಖಾತೆ ಮಾಡ್ಕೊಳ್ಳೋಕೆ ಅರ್ಜಿ ಕೊಟ್ಟು ಮೂರು ವರ್ಷ ಆದ್ರೂ ಕೂಡ ಖಾತೆ ಮಾಡ್ಕೊಳ್ಳದೇನೆ ಈ ಪ್ರಕರಣದಲ್ಲಿ ಲೋಕಾಯುಕ್ತರ ಹತ್ರ ಅವರ ದೂರನ್ನು ಹೇಳ್ಕೊಂಡಂತ ವ್ಯಕ್ತಿ ಎರಡು ಲಕ್ಷ ಮುಂಗಡವಾಗಿ ಹಣ ತಗೊಂಡಿರ್ತಾನೆ. ಇನ್ನೆರಡು ಲಕ್ಷ ಹಣವನ್ನು ಕೊಡಬೇಕಾದ್ರೆ ಈ ಲೋಕಾಯುಕ್ತ ಟ್ಯಾಪ್ ಆಗಿದೆ. ಇಲ್ಲಿ ಈ ಟ್ಯಾಪ್ ಆಗಿರ್ತಕ್ಕಂಥ ಇಬ್ಬರು ಅಧಿಕಾರಿಗಳು ಭ್ರಷ್ಟರಲ್ಲಿ ಅತಿ ಭ್ರಷ್ಟ ಅಧಿಕಾರಿಗಳು. ಸುಮಾರು ನೂರಾರು ಬಾರಿ ಇವ್ರ ಬಗ್ಗೆ ತಹಸೀಲ್ದಾರರಿಗೆ, ಡಿ ಸಿಗೆ, ಎ ಸಿಗೆ ದೂರು ಕೊಟ್ಟರು ಕೂಡ ಯಾವುದೇ ರೀತಿಯನ್ನ ಕ್ರಮವನ್ನ ಕೈಗೊಳ್ಳದೇನೆ ಅವರು ಆಯಕಟ್ಟಿನ ಸ್ಥಳಗಳಲ್ಲಿ ಹಾಕೊಂಡು ಈ ತಹಸೀಲ್ದಾರರು, ಹಿಂದೆ ಇದ್ದಂಥ ತಹಸೀಲ್ದಾರ್ಗಳು, ಬರ್ತಿರ್ತಕ್ಕಂಥ ತಹಸೀಲ್ದಾರ್ಗಳು ಎಲ್ಲರೂ ಕೂಡ ಇವ್ರೇನ್ ಮಾಡ್ತಾರೆ, ಯಾರು ಒತ್ತಡಕ್ಕೂ ಕೂಡ ಮಣಿಯೋದಿಲ್ಲ. ಇವ್ರಿಗೆ ಯಾರ ಶ್ರೀರಕ್ಷೆ ಇದೆಯೋ ಗೊತ್ತಿಲ್ಲ. ಈ ಕ್ಷೇತ್ರದ ಶಾಸಕರ ಶ್ರೀರಕ್ಷೆ ಇದೆಯೋ ಅಥವಾ ಬಗರುಕುಂ ಅಧ್ಯಕ್ಷರ ಶ್ರೀರಕ್ಷೆ ಇದೆಯೋ, ಮಾಜಿ ಸಂಸದರಾಗಿರ್ತಕ್ಕಂಥವ್ರು, ನನಗೆ ಗೊತ್ತಿಲ್ಲ. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತ ಹೇಳಿದ್ರೆ, ತಾಲೂಕ್ ಕಚೇರಿನಲ್ಲಿ ಆ ಏನು ಪ್ರತಿ ವಾರನೂ ಕೂಡ ಬಗರುಕುಂನ ಅಧ್ಯಕ್ಷರಾಗಿರ್ತಕ್ಕಂಥ ಅಧ್ಯಕ್ಷರಾಗಿರ್ತಕ್ಕಂಥವ್ರು ಮತ್ತೆ ಮಾಜಿ ಸಂಸದರು ಪ್ರತಿ ವಾರನೂ ಕೂಡ ಸಭೆ ಮಾಡ್ತಾರೆ. ಬಂದು ಅವರ ನೆರಳು ಬೀಳುವಂತ ಕೂಗಳತೆನಲ್ಲಿರ್ತಕ್ಕಂಥ ಕಚೇರಿ ಇವರ ಆಫೀಸ್ಗಳು. ಪ್ರತಿ ವಾರನೂ ಬಂದು ಇವರು ಸಭೆ ಮಾಡ್ತಾರೆ, ಜನರ ಅಹವಾಲುಗಳನ್ನ ಕೇಳ್ತಾರೆ. ಇಂಥ ಸ್ಥಳದಲ್ಲೇ ಇಷ್ಟೊಂದು ಅವ್ಯವಸ್ಥೆ, ಅವ್ಯವಹಾರ ತಾಂಡವಾಡ್ತಿದೆ. ಈ ಚಂದ್ರೇಗೌಡ ಇದಾರಲ್ಲ, ಇದುವರೆಗೂ ಕೂಡ ಯಾವುದೇ ಒಬ್ಬ ಸಾರ್ವಜನಿಕರಿಗೂ ಕೂಡ ಬಡವ ಯಾರೇ ಬಂದು, ರೈತ ಬಂದು, ಒಬ್ಬ ರೈತ, ಒಬ್ಬ ದಲಿತ, ಹಿಂದುಳಿದವರು ಯಾರೇ ಬಂದು ಕೇಳಿದ್ರು ಕೆಲಸ ಮಾಡ್ಕೊಡ್ತಾರೆ. ದುಡ್ಡಿಲ್ಲದೆ ಕೆಲಸನೇ ಮಾಡ್ತಿರ್ಲಿಲ್ಲ. ಈಗ ನಿನ್ನೆ ನನಗೊಂದು ಅನುಮಾನ ಏನು ಅಂತ ಹೇಳಿದ್ರೆ, ನಿನ್ನೆ ಲೋಕಾಯುಕ್ತರು ಟ್ಯಾಪ್ ಮಾಡಿದ್ದಾರೆ. ಈಗಾಗಲೇ ಸಾರ್ವಜನಿಕ ವಲಯದಲ್ಲಿ ನನಗೆ ನನಗೆ ಇರತಕ್ಕಂಥ ಮಾಹಿತಿನಲ್ಲಿ ಈಗಾಗಲೇ ಲೋಕ ಲೋಕಾಯುಕ್ತರಿಗೂ ಕೂಡ ಇವರೇನೋ ಮಾತುಕತೆ ನಡೀತಿದೆ, ಈ ಈ ಪ್ರಕರಣವನ್ನು ಮುಚ್ಚಿ ಮುಚ್ಚಲಿಕ್ಕೆ ಹೊರಟ ಹೊರಟಿರ್ತಕ್ಕಂಥದ್ದು ನನಗೆ ಕೇಳಿ ಬರ್ತಿದೆ. ಆದ ಕಾರಣ ನಾವು ಇವತ್ತು ಮಾಧ್ಯಮದ ಗೋಷ್ಠಿಯನ್ನು ಕರೆಯೋಣ, ಪತ್ರಿಕೆ ಮಾಧ್ಯಮದ ಜೊತೆ ಚರ್ಚೆ ಮಾಡೋಣ ಅಂತ ನಾವು ಬಂದಿದ್ದೀವಿ.
ಈಗ ನಿನ್ನೆ ಈಗಾಗಲೇ ಎರಡು ಎರಡು ಲಕ್ಷ ರೂಪಾಯಿ ತಗೊಳ್ತಾ ಇರುವಂತಹ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿದ್ದಾರೆ. ಒಂದು ಕಡೆ ಕಾರ್ನಲ್ಲೂ ಕೂಡ ಲಕ್ಷಾಂತರ ರೂಪಾಯಿ ನಿನ್ನೆ ಸುಮಾರು ವ್ಯವಹಾರಗಳಾಗಿದ್ದಾವೆ, ಲಕ್ಷಾಂತರ ರೂಪಾಯಿ. ಮತ್ತೆ ಅವರ ಮನೆಯಲ್ಲಿ ಈಗಾಗಲೇ ರೇಡ್ ಆಗಿದೆ, ರಾತ್ರಿಯಲ್ಲೂ ಕೂಡ ತನಿಖೆ ಮಾಡಿದ್ದಾರೆ. ಮತ್ತೆ ಎಷ್ಟು ಲಕ್ಷ ಹಣ ಸಿಕ್ಕಿದೆ, ಎಷ್ಟು ಚಿನ್ನಾಭರಣ ಸಿಕ್ಕಿದೆ, ಎಷ್ಟು ಆಸ್ತಿಯ ಡಾಕ್ಯುಮೆಂಟ್ ಸಿಕ್ಕಿದೆ, ಇವೆಲ್ಲವನ್ನೂ ಕೂಡ ಬಹಿರಂಗವನ್ನು ಪಡಿಸಬೇಕು ಲೋಕಾಯುಕ್ತ. ಮತ್ತೆ ಇನ್ನೊಂದು ಈ ಚಂದ್ರೇಗೌಡ ಮತ್ತೆ ಈ ತಂಗರಾಜ್ ಅವರ ಇನ್ನೊಂದು ಪ್ರಕರಣ ನಿದರ್ಶನವನ್ನ ಹೇಳ್ತೀನಿ. ಈ ತರದ್ದು ನೂರಾರು ಪ್ರಕರಣಗಳು ಈ ತಾಲೂಕಿನಲ್ಲಿ ನಡೆದಿದ್ದಾವೆ. ಶಿವನಹಳ್ಳಿ ಸರ್ವೆ ನಂಬರ್ ನೂರೆಂಟು ಬಾರ್ ಎರಡರಲ್ಲಿ ಏನು ವೀರ್ ಮಾಸ್ತಮ್ಮ ಅಂತಂತೇಳಿ ಸುಮಾರು ಆ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಹೌಸಿಂಗ್ ಬೋರ್ಡ್ಗೆ ತಹಸೀ ಅಕ್ವೈರ್ ಆಗುತ್ತೆ, ಮಾರ್ ಕೊಟ್ಬಿಟ್ಟಿರ್ತಾರೆ ಭೂಮಿನ, ತಹಸೀಲ್ದಾರ್ ಹೆಸರಿಗೆ ರಿಜಿಸ್ಟರ್ ಆಗಿರ್ತದೆ. ಇದೇ ನೂರೆಂಟು ಬಾರ್ ಮೂರಲ್ಲಿ ಮೂರ್ ಎಕರೆ ನೂರೆಂಟು ಬಾರ್ ಎರಡರಲ್ಲಿ ಮೂರ್ ಎಕರೆ ಹನ್ನೆರಡು ಕುಂಟೆ, ನೂರೆಂಟು ಬಾರ್ ಎರಡರಲ್ಲಿ ಎರಡು ಎಕರೆ ಮೂವತ್ತಾರು ಕುಂಟೆ ಜಾಗ ತಹಸೀಲ್ದಾರ್ ಹೆಸರಲ್ಲಿ ರಿಜಿಸ್ಟರ್ ಆಗಿ ಹೌಸಿಂಗ್ ಬೋರ್ಡ್ ಹೊಂಟೋಗಿರುತ್ತೆ. ಇದರಲ್ಲಿ ಮೂವತ್ತಾರು ಕುಂಟೆ ಜಾಗನ ಏನು ಸಿ ಎ ಸೈಟು ಅಂತ ಹೇಳಿ ಬಿಟ್ಟಿರ್ತಾರೆ. ಇದೇ ತಂಗರಾಜು ಚಂದ್ರೇಗೌಡ ಶಿವನಹಳ್ಳಿ ಪಂಚಾಯತಿ ಸರ್ವೆ ನಂಬರ್ನಲ್ಲಿ ಇವರೇನ್ ಮಾಡ್ತಾರೆ, ಇದೇ ವೀರ್ ಮಾಸ್ತಮ್ಮನ್ಗೆ ಪೋತಿ ಖಾತೆ ಮಾಡ್ಕೊಡ್ತಾರೆ ಸಿ ಎ ಸೈಟ್ ಅನ್ನ. ಆಗ್ಲೇ ಪೋತಿ ಖಾತೆ ಮಾಡ್ಕೊಂಡು ಇನ್ನೊಬ್ರು ಜಯರಾಮ್ ಅನ್ನೋರಿಗೆ ಮಾರಾಟ ಮಾಡ್ತಾರೆ. ಇದು ಯಾವ ವ್ಯವಸ್ಥೆ ಇದೆ? ಸಿ ಎ ಸೈಟ್ ಅನ್ನ ಅದನ್ನ ಸ್ಥಳ ಪರಿಶೀಲನೆ ಮಾಡ್ದೇನೆ, ಯಾವುದೇ ಅಧಿಕಾರಿ ಯಾವ್ದು ಸ್ಥಳ ಪರಿಶೀಲನೆ ಮಾಡ್ದೇನೆ ಏಕಾಏಕಿ ಲಕ್ಷಾಂತರ ರೂಪಾಯಿ ಹಣವನ್ನ ತೆಗೆದುಕೊಂಡು ವೀರಮಾಸ್ತಮ್ಮನಿಗೆ ಅವರೇ ನೈನ್ಟೀನ್ ಏಯ್ಟಿ ಏಟ್ ಅಲ್ಲಿ ಕೂಡ ತಹಸೀಲ್ದಾರ್ ಹೆಸರಿಗೆ ಅವರೇ ರಿಜಿಸ್ಟರ್ ಮಾಡ್ಕೊಟ್ಟಿರ್ತಾರೆ. ಮೂವತ್ತಾರ ಮೂವತ್ತೆರಡು ಎರಡು ಕುಂಟೆ ಸಿ ಎಸ್ ಐಟ್ ಇರ್ತದೆ. ಇವೆಲ್ಲವನ್ನೂ ಕೂಡ ಯಾವುದೇ ಸ್ಥಳ ಪರಿಶೀಲನೆ ಮಾಡದೆ ಇದನ್ನ ಮಾಡಿರುವಂತ ಪ್ರಕರಣ ಇವರಿಬ್ಬರ ಮೇಲೆ ಪ್ರಕರಣ ಇದೆ. ಇದು ಯಾವಾಗ ಗೊತ್ತಾಯ್ತದೆ ಅಂತ ಹೇಳಿದ್ರೆ ಗೊತ್ತೇ ಆಗೋದಿಲ್ಲ. ವೀರಮಾಸ್ತಮ್ಮನು ಮಾಡಿಸ್ಕೋತಾರೆ, ಅವರ ಹೆಸರಿಗಾಯ್ತದೆ, ಇನ್ನೊಬ್ರು ಜಯರಾಮ್ ಹೆಸರಿಗಾಗ್ತದೆ. ಜಯರಾಮ್ ಹೆಸರಿಗಾದ್ಮೇಲೆ ಈ ಖಾತೆ ಮಾಡಲಿಕ್ಕೆ ನಗರಸಭೆಗೆ ಬಂದಾಗ ಈ ಪ್ರಕರಣ ಬಯಲಿಗೆ ಬರ್ತದೆ. ಇಂಥ ಇದು ಉದಾಹರಣೆಗೆ ನಾನು ಹೇಳ್ತಿದ್ದೀನಿ. ಈ ಚಂದ್ರೇಗೌಡ ಮತ್ತೆ ತಂಗರಾಜು ಈ ಪಟಾಲಂ ಇದೆಯಲ್ಲ, ಇವರಿಗೆ ಯಾರು ಶ್ರೀರಕ್ಷೆಯನ್ನು ಕೊಡ್ತಾರೆ? ಇವರು ಕೋಟ್ಯಾಂತರ ರೂಪಾಯಿ ಹಣ ಮಾಡಿದ್ದಾರೆ. ಇವರೆಲ್ಲ ಮನೆಗಳು ಐಸಾರಾಮಿ ಜೀವನವನ್ನು ಸಾಗಿಸ್ತಾರೆ. ಬೆಂಗಳೂರಿಂದ ಕಾರ್ನಲ್ಲಿ ಬಂದು ಕಾರ್ನಲ್ಲಿ ಹೋಗ್ತಾರೆ. ಆಫ್ಟರ್ ಆಲ್ ವಿ ಎ ಮತ್ತು ಆರ್ ಐಗಳಿವರು. ಇದು ಇವತ್ತು ಇದು ಎಲ್ಲದಕ್ಕೂ ಕೂಡ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಮೇಲಧಿಕಾರಿಗಳು, ಜಿಲ್ಲಾಧಿಕಾರಿಗಳಿಗೆ ಹಲವಾರು ಬಾರಿ ದೂರು ಕೊಟ್ಟರು ಕೂಡ ಯಾವುದೇ ತರದ ಪ್ರಕರಣ ಇದನ್ನ ಇವ್ರ ಮೇಲೆ ಕ್ರಮ ಕೈಗೊಳ್ಳಿಲ್ಲ. ಎ ಸಿ ಅವರಿಗೆ ದೂರು ಕೊಟ್ಟರು ಕೂಡ ಕ್ರಮ ಕೈಗೊಂಡಿಲ್ಲ. ಹಲವಾರು ಆರ್ ಟಿ ಐ ಕಾರ್ಯಕರ್ತರು, ಪ್ರಗತಿಪರ ಸಂಘಟನೆಗಳಾದವರು, ನಮ್ಮ ರೈತ ಸಂಘಟನೆಯಿಂದ ನಮ್ಮ ಮುನ್ರಾಜ್ ಅವರು, ನಾವು ಹಲವಾರು ಬಾರಿ ದೂರು ಕೊಟ್ಟಿದ್ರು ಕೂಡ ಯಾವುದೇ ತರದ ಕ್ರಮವನ್ನ ಕೈಗೊಳ್ಳದೇನೆ ಇವತ್ತು ಲೋಕಾಯುಕ್ತ ಟ್ಯಾಪ್ ಆಗಿದೆ. ಈ ಲೋಕಾಯುಕ್ತ ಕೇಸನ್ನು ಕೂಡ ಮುಚ್ಚಾಕ್ಲಿಕ್ಕೆ ಹೊರಟಿರುವಂತಹ ಪ್ರಕರಣಗಳು ನಡೆದಿದೆ. ಏನಾದ್ರೂ ಲೋಕಾಯುಕ್ತ ಸಂಸ್ಥೆ ಮೇಲೆ ಒಂದಷ್ಟು ಇಷ್ಟು ಗೌರವ ಈಗ ಉಳ್ಕೊಂಡಿದೆ.
ಯಾಕೆ ಅಂತ ಹೇಳಿದ್ರೆ, ಹಿಂದೆ ನಮ್ಮ ಲೋಕಾಯುಕ್ತ ಸಂತೋಷ್ ಹೆಗ್ಡೆ ಅವರು ಇದ್ದಾಗ, ವೆಂಕಟಾಚಲಯ್ಯನವರು ಇದ್ದಾಗ ಲೋಕಾಯುಕ್ತಕ್ಕೆ ಒಂದು ಮಹತ್ವವಾದಂತ ಒಂದು ಹಿನ್ನೆಲೆ ಇದೆ. ಇತ್ತೀಚಿನ ದಿನಗಳಲ್ಲಿ ಸರ್ಕಾರ ಎ ಸಿ ಬಿ ಮಾಡಿ ಲೋಕಾಯುಕ್ತರನ್ನು ಅಲ್ಲಕ್ಕಿತ್ತ ಹಾವನಂತೆ ಮಾಡಿರ್ತಕ್ಕಂಥದ್ದು. ಯಾವುದೇ ಒತ್ತಡಕ್ಕೆ ಮಣಿಬಾರದು ಲೋಕಾಯುಕ್ತ ಸಂಸ್ಥೆ. ಕೂಡಲೇ ಇಂಥ ಭ್ರಷ್ಟ ಅಧಿಕಾರಿಗಳನ್ನ, ಇನ್ನೂ ಹಲವಾರು ಜನ ತಾಲೂಕು ಆಫೀಸಲ್ಲಿ ಇದ್ದಾರೆ. ಆಮೇಲೆ ನಾನು ಇನ್ನೊಂದು ಗಂಭೀರವಾದಂತ ಆರೋಪ ಮಾಡ್ತೀನಿ, ತಾಲೂಕು ಆಫೀಸ್ನಲ್ಲಿರ್ತಕ್ಕಂಥ ಯಾರು ಕೂಡ ಹೆಡ್ ಕ್ವಾರ್ಟರ್ ನಲ್ಲಿ ಇರೋದಿಲ್ಲ. ಆರ್ ಐಗಳು, ವಿ ಎಗಳು ಯಾರು ಕೂಡ ಆ ಪಂಚಾಯತಿ ಹೆಡ್ ಕ್ವಾರ್ಟರ್ ನಲ್ಲಿ ಇರೋದಿಲ್ಲ. ಎಲ್ಲರೂ ಕೂಡ ನೋಡಿ ರೆಸಿಡೆಂಟಿಯಲ್ ಏರಿಯಾದಲ್ಲಿ ಮನೆಗಳನ್ನ ಮಾಡಿಕೊಂಡು ಅಲ್ಲಿ ಲಂಚಗಳನ್ನ ತೆಗೆದುಕೊಂಡು ಅಲ್ಲಿ ಲಾಬಿ ಮಾಡ್ಕೊಂಡು ಕೂತಿರ್ತಾರೆ. ಇದು ಯಾಕೆ ಕ್ರಮ ಕೈಗೊಳ್ಳೋದಿಲ್ಲ ಜಿಲ್ಲಾಧಿಕಾರಿಗಳು, ತಹಸೀಲ್ದಾರರು? ನಿಮ್ಗೇನು ಕಾನೂನಲ್ಲಿ ಏನಿದೆ, ಯಾವುದೇ ವಿಲೇಜ್ ಅಕೌಂಟೆಂಟ್ರು ಮತ್ತೆ ಆರ್ ಐಗಳು ಆ ಹೆಡ್ ಕ್ವಾರ್ಟರ್ ನಲ್ಲಿ ಇರಬೇಕು ಅಂತಿದೆ, ಪಂಚಾಯತಿ ಹೆಡ್ ಕ್ವಾರ್ಟರ್ ನಲ್ಲಿ ಇರಬೇಕು ಅಂತ. ನೀವು ನೋಡಿ, ಎಲ್ಲ ರೆಸಿಡೆಂಟಿಯಲ್ ರೂಮ್ ಮಾಡ್ಕೊಂಡಿದ್ದಾರೆ. ತಾಲೂಕು ಆಫೀಸ್ಗೆ ಹೋದ್ರೂ ಸಿಕ್ಕೋದಿಲ್ಲ, ಪಂಚಾಯತಿ ಹೆಡ್ ಕ್ವಾರ್ಟರ್ಗೆ ಹೋದ್ರೂ ಸಿಕ್ಕೋದಿಲ್ಲ. ಇದನ್ನ ನಮ್ಮ ಮಾಜಿ ಸಂಸದರು, ಹಾಲಿ ಶಾಸಕರು ಯಾಕೆ ಕೇಳೋದಿಲ್ಲ? ತಾಲೂಕಿನಲ್ಲಿರ್ತಕ್ಕಂಥವ್ರು ಯಾರು ಕೂಡ ಕೇಂದ್ರ ಸ್ಥಾನದಲ್ಲಿ ಇರೋದೇ ಇಲ್ಲ. ಇದನ್ನ ಕೇಳಬೇಕಾದವ್ರು ಯಾರು? ಇಲ್ಲಿನ ಶಾಸಕರು ಕೇಳಬೇಕು, ಇಲ್ಲಿ ಜವಾಬ್ದಾರಿ ಸ್ಥಾನದಲ್ಲಿದ್ದಂಥವ್ರು ಜನಪ್ರತಿನಿಧಿಗಳು ಕೇಳಬೇಕು. ಇವರೇ ಏನು ಅನುವು ಮಾಡಿಕೊಟ್ಟಿದ್ದಾರ ಅಂತಕ್ಕಂಥದ್ದು ಅನು ಅನುಮಾನ. ಮತ್ತೆ ಇನ್ನೊಂದು ಈ ಇನ್ನೊಂದಷ್ಟು ಪ್ರಕರಣಗಳು, ಈ ಚಂದ್ರೇಗೌಡ ಅನ್ನೋರು ಅನ್ನೋರ್ ಮೇಲೆ ಏನು ವಿ ಎ ಆರ್ ಐ ಇದಾರಲ್ಲ, ಆರ್ I V N ಅವರು V A Chandregowda V A, R I ಬಂದ್ ತಂಗರಾಜು, ಇವ್ರ ಮೇಲೆ ಇನ್ನೂ ಅಷ್ಟು ಕೆ ಡಿ ಬಿ ಈಗಾಗಲೇ ನಮ್ಮ ಸ್ನೇಹಿತರುಗಳು ಹೇಳಿದಂಗೆ ಇನ್ನೂ ಒಂದಷ್ಟು ಹಿಂದೆ ಪ್ರಕರಣಗಳ ತನಿಖೆ ಹಂತದಲ್ಲಿದ್ದಾವೆ. ಯಾವುದೇ ಪ್ರಕರಣಗಳಾದ್ರೂ ಕೂಡ ಅವೆಲ್ಲರೂ ಕೂಡ ಮುಚ್ಚಾಕುವಂತ ಕೆಲಸವನ್ನ ಅಧಿಕಾರಿಗಳು ಮಾಡ್ಕೊಳ್ತಿದ್ದಾರೆ. ಇನ್ನೊಂದು ಸರ್ವೆ ನಂಬರ್ ಮುನ್ನೂರ ಎಂಬತ್ಮೂರು ಬಾರ್ ಎರಡರಲ್ಲಿ ಎರಡು ಎಕರೆ ಮೂವತ್ತೇಳು ಕುಂಟೆ ಜಾಗವನ್ನ ಸುಮಾರು ನೈನ್ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲೇ ಗೋಳಯ್ಯ ಬಿನ್ ಕಾಳ ಕಾಳ್ಮಾದಯ್ಯ ಅಂತಕ್ಕಂಥವ್ರು ತಹಸೀಲ್ದಾರ್ ಹೆಸರಿಗೆ ಆಗುತ್ತೆ. ಅದನ್ನು ಕೂಡ ನೋಡಿ, ಇವತ್ತು ಈಗಾಗಲೇ ಅದನ್ನು ಕೂಡ ಏನ್ ಮಾಡಿದ್ದಾರೆ, ಅವ್ರ ಹೆಸರಿಗೆ ಮತ್ತೆ ಅದನ್ನ ಸ್ಥಳ ಪರಿಶೀಲನೆ ಮಾಡ್ದೇನೆ ಈ ರೀತಿಯಾದಂತ ದಾಖಲಾತಿ ಮಾಡಿಕೊಟ್ಟಿದ್ದಾರೆ. ನೋಡಿ, ಈಗಾಗಲೇ ಕಾಳ್ಮಾದಯ್ಯ ತಹಸೀಲ್ದಾರ್ ಹೆಸರು ರಿಜಿಸ್ಟರ್ ಆಗಿದೆ ಈಗಾಗಲೇ ಎಂಬತ್ಮೂರು ಬಾರ್ ಮುನ್ನೂರ ಎಂಬತ್ಮೂರು ಬಾರ್ ಎರಡರಲ್ಲಿ. ಇದು ಎಲ್ಲ ಈ ತರದ ನೂರಾರು ಪ್ರಕರಣಗಳು. ಈ ಪ್ರಕರಣಗಳೇನಾದ್ರೂ ತನಿಖೆ ಮಾಡಿದ್ರೆ, ಲೋಕಾಯುಕ್ತರುಗಳು ಕರೆಕ್ಟಾಗಿ ತನಿಖೆಯನ್ನು ಮಾಡಿದ್ರೆ ಇವರಿಗೆ ಜೀವಾವಧಿ ಶಿಕ್ಷೆ ಆಗುತ್ತೆ. ಯಾಕೆ ಅಂತಂತ ಹೇಳಿದ್ರೆ ಇವರೆಲ್ಲ ಆಸ್ತಿಗಳನ್ನ ಮುಟ್ಟುಗೋಲು ಹಾಕಬೇಕು. ಲೋಕಾಯುಕ್ತ ತನಿಖೆ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿ ಏನೋ ಶೋ ಮಾಡಿದ್ರೆ ಸಾಲದು, ಇವರೆಲ್ಲ ಆಸ್ತಿಗಳನ್ನ ಮುಟ್ಟುಗೋಲು ಹಾಕೋಬೇಕು. ಸಾರ್ವಜನಿಕರಿಗೂ ದಿನನಿತ್ಯನೂ ಕೂಡ ಅಲಸ್ತಾರಲ್ಲ, ಇದಕ್ಕೆ ಶಿಕ್ಷೆಯನ್ನ ಗಂಭೀರವಾದಂತ ಶಿಕ್ಷೆ ಆಗಬೇಕು. ಲೋಕಾಯುಕ್ತ ನಾವೇನಾದ್ರೂ ಈ ಇದನ್ನೇನಾದ್ರೂ ಬಿಟ್ರೆ, ಲೋಕಾಯುಕ್ತ ಸಂಸ್ಥೆ ಈ ಪ್ರಕರಣವನ್ನ ಏನಾದ್ರೂ ಈಗಾಗಲೇ ಸಾರ್ವಜನಿಕ ವಲಯದಲ್ಲಿ ಓಡಾಡ್ತಿದೆ, ಹಣ ತೆಗೆದುಕೊಂಡೋ ಏನೋ ಒಂದ್ ಮಾಡ್ಕೊಂಡೋ ಏನೋ ಒಂದ್ ಬಿಟ್ರೆ, ನಾವು ಲೋಕಾಯುಕ್ತ ಸಂಸ್ಥೆ ಎದುರುಗಡೆನೆ ಉಗ್ರ ರೂಪದ ಸ್ವರೂಪದ ಹೋರಾಟವನ್ನು ರೈತ ಸಂಘ ಮತ್ತು ಜಯ ಕರ್ನಾಟಕ ಜನಪರ ವೇದಿಕೆ ಎಲ್ಲ ಪ್ರಗತಿಪರರನ್ನ ಸೇರಿಸಿಕೊಂಡು ಹೋರಾಟ ಮಾಡ್ತೀವಿ ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.